ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್
ಕೊಳ್ಳೇಗಾಲ ತಾಲೂಕು ಜಾಗತಿಕ ಲಿಂಗಾಯತ ಮಹಾಸಭಾ ಆಶ್ರಯದಲ್ಲಿ ಲಿಂಗಾಯತ ಧರ್ಮ ಜಾಗೃತಿ ಸಭೆ ಮತ್ತು ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದಂಥ ಬಿಂದು ಲೋಕೇಶ್ ಅವರಿಗೆ ಗೌರವ ಸಲ್ಲಿಸಲಾಯಿತು ಮತ್ತು ತೇರಂಬಳ್ಳಿ ಗ್ರಾಮದ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ತೇರಂಬಳ್ಳಿ ಗ್ರಾಮದ ಯಶಸ್ವಿಗೆ, ಕಾರ್ಯಕ್ರಮದ ಯಶಸ್ವಿಗೆ ದುಡಿದಂತಹ ಎಲ್ಲ ಪದಾಧಿಕಾರಿಗಳಿಗೆ, ಮುಖಂಡರುಗಳಿಗೆ ಮತ್ತು ಸ್ಥಳೀಯ ಮುಖಂಡರುಗಳಿಗೆ ಅಧ್ಯಕ್ಷರಾದ ಬಿಂದು ಲೋಕೇಶ್ ಅವರು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಅನೇಕ ಹಿರಿಯ ಕಿರಿಯ ಮತ್ತು ಹರಗುರು ಚರಮೂರ್ತಿಗಳಿಗೆ ಸೇರಿದಂತೆ ಯುವಕ ಮಿತ್ರರಿಗೆ, ಗುರುಮೇಶ್ವರ ಮಹಾಸಂಘಕ್ಕೆ ಸೇರಿದಂತೆ ಇನ್ನೂ ಅನೇಕ ಪದಾಧಿಕಾರಿಗಳು, ಮುಖಂಡರುಗಳಿಗೆ ಎಲ್ಲರಿಗೂ ಸಹ ಅಧ್ಯಕ್ಷರಾದಂಥ ಬಿಂದು ಲೋಕೇಶ್ ಅವರು ತಮ್ಮ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಆ ಕಾರ್ಯಕ್ರಮ ಜನಜಾಗೃತಿ ಸಭೆ ಮತ್ತು ಲಿಂಗಾಯತ ಧರ್ಮದ ಜಾಗೃತಿ ಸಭೆ ಮತ್ತು ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮಕ್ಕೆ ಮಹಿಳೆಯರು, ಮಕ್ಕಳು ಸೇರಿದಂತೆ ಅನೇಕ ಹರಗುರು ಚರಮೂರ್ತಿಗಳು ಸೇರಿದಂತೆ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಮರಿಯಾಲ ಶ್ರೀಗಳು, ಮುಡುಗುಂಡ ಶ್ರೀಗಳು, ತೇರಂಬಳ್ಳಿ ಶ್ರೀಗಳು, ಕಾಮಗೆರೆ ಶ್ರೀಗಳು ಮತ್ತು ಚಿಲುಕವಾಡಿ ಶ್ರೀಗಳು, ಚಿಕ್ಕಿಂದವಾಡಿ, ಹೊಂಡರಬಾಳು, ಆಲಹಳ್ಳಿ, ಕುಂತೂರು ಸೇರಿದಂತೆ ವಿವಿಧ ಹರಗುರು ಚರಮೂರ್ತಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಶುಭ ಕೋರಿದರು. ಜಾಗತಿಕ ಲಿಂಗಾಯತ ಮಹಾಸಭಾ ಜಿಲ್ಲಾ ಉಪಾಧ್ಯಕ್ಷರಾದಂಥ ಮತ್ತು ಕಾನೂನು ಸಲಹೆಗಾರರಾದಂಥ ವಿರೂಪಾಕ್ಷಪ್ಪ ಅವರು ಉಪನ್ಯಾಸವನ್ನು ನೀಡಿದರು. ಅದೇ ರೀತಿ ಚಾಮರಾಜನಗರ ಜಿಲ್ಲಾ ಖಜಾಂಚಿಗಳಾದಂತಹ ಜಾಗತಿಕ ಲಿಂಗಾಯತ ಮಹಾಸಭಾ ಖಜಾಂಚಿಗಳಾದಂಥ ಶಿವಪ್ರಸಾದ್ ಅವರು ಸಹ ಮಾತನಾಡಿ ಸದಸ್ಯತ್ವದ ನೋಂದಣಿಯ ಬಗ್ಗೆ ವಿವರವಾಗಿ ವಿವರಣೆ ನೀಡಿದರು. ಸುಮಾರು ಎರಡು ಗಂಟೆಗಳ ಕಾಲ ನಡೆದಂತಹ ಸುದೀರ್ಘ ಧಾರ್ಮಿಕ ಸಭೆಯಲ್ಲಿ ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಬಹಳಷ್ಟು ಮುಖಂಡರುಗಳು, ಊರಿನ ಪ್ರಮುಖರು, ಯುವಕರು ಎಲ್ಲ ಸೇರಿದಂತೆ ಜಾಗತಿಕ ಲಿಂಗಾಯತ ಮಹಾಸಭಾ ಪದಾಧಿಕಾರಿಗಳು ಸೇರಿದಂತೆ ವಿವಿಧ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಕಾರ್ಯಕ್ರಮದ ಯಶಸ್ವಿಗೆ ಶುಭ ಕೋರಿದರು. ಲಿಂಗಾಯತ ಧರ್ಮ ಪ್ರತ್ಯೇಕತೆ ಬಗ್ಗೆ ಸರ್ಕಾರವನ್ನು ಒತ್ತಾಯಿಸುವ ಒತ್ತಾಯ ಮಾಡಲು ನೋಂದಣಿ, ಜನಗಣತಿ ನೋಂದಣಿಯಲ್ಲಿ ತಮ್ಮ ಹೆಸರನ್ನು ಯಾವ ರೀತಿ ನೋಂದಣಿ ಮಾಡಬೇಕು ಮತ್ತು ಲಿಂಗಾಯತ ಧರ್ಮವನ್ನು ಯಾವ ರೀತಿ ನೋಂದಣಿ ನೋಂದಣಿ ಮಾಡಬೇಕು ಎಂಬುದರ ಬಗ್ಗೆ ಸಭೆಯಲ್ಲಿ ಒಂದಷ್ಟು ಕೂಲಂಕುಷವಾಗಿ ಚರ್ಚಿಸಲಾಯಿತು. ಮತ್ತು ಈ ಸಭೆಯ ಬಗ್ಗೆ ವಿವರಣೆ ನೀಡ ನೀಡಿದಂಥ ವಿರೂಪಾಕ್ಷಪ್ಪನವರು, ಕಾನೂನು ಸಲಹೆಗಾರರು, ಜಿಲ್ಲಾ ಜಾಗತಿಕ ಲಿಂಗಾಯತ ಮಹಾಸಭಾ ಉಪಾಧ್ಯಕ್ಷರು ಸಹ ಆಗಿದ್ದಾರೆ. ಅವರು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಲು ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮತ್ತು ಜನಪ್ರತಿನಿಧಿಗಳು ಈ ಬಹಳ ಹಿಂದಿನಿಂದಲೂ ಕೂಡ ಹಿಂದೇಟು ಹಾಕಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಹೋರಾಟಗಳು ಸಹ ಸ್ಪಷ್ಟವಾಗಿ ಇನ್ನೂ ಅದಕ್ಕೆ ಪೂರ್ಣವಾದಂಥ ಜಯ ಸಿಕ್ಕಿಲ್ಲ. ಹಾಗಾಗಿ ಅದಕ್ಕೆ ಹೋರಾಟ ಮುಂದುವರಿಸಲೇಬೇಕಾಗುತ್ತೆ. ಅದಕ್ಕಾಗಿ ತಮ್ಮ ಹೋರಾಟ ಈ ಜನಜಾಗೃತಿ ಆಗದಿದ್ದರೆ ಯಾವುದೇ ಕಾರಣಕ್ಕೂ ಈ ಹೋರಾಟ ಮುಂದುವರಿಯೋಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಹೀಗೆ ನಿಮ್ಮ ಮಧ್ಯದಲ್ಲೇ ಅರ್ಧಕ್ಕೆ ನಿಂತು ಹೋಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಇಂತಹ ಸಭೆ ಸಮಾರಂಭಗಳನ್ನು ಮಾಡಿ ಜನಜಾಗೃತಿ ಮೂಡಿಸುವಂಥ ಕೆಲಸವನ್ನು ಜಾಗತಿಕ ಲಿಂಗಾಯತ ಮಹಾಸಭಾ ಕೈಗೆತ್ತಿಕೊಂಡಿದೆ. ಅದು ವಿಶೇಷ ಕೊಳ್ಳೇಗಾಲ ತಾಲೂಕಿನಲ್ಲಿ ಪ್ರತಿ ತಿಂಗಳು ಒಂದೊಂದು ಗ್ರಾಮದಲ್ಲಿ ಸಭೆಯನ್ನು ಮಾಡ್ತಾಯಿದ್ದಾರೆ. ಇದಕ್ಕೆ ಇದು ಸಭೆಯ ಸಂಪೂರ್ಣ ಜವಾಬ್ದಾರಿಯನ್ನು ಕೊಳ್ಳೇಗಾಲ ತಾಲೂಕು ಜಾಗತಿಕ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಬಿಂದು ಲೋಕೇಶ್ ಸೇರಿದಂತೆ ಪದಾಧಿಕಾರಿಗಳು, ನಿರ್ದೇಶಕರುಗಳು ಸೇರಿದಂತೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮದ ಯಶಸ್ವಿಗೆ ಶ್ರಮ ಹಾಕ್ತಾ ಇದ್ದಾರೆ. ಹಾಗಾಗಿ ಮ- ಪ್ರತಿ ತಿಂಗಳು ನಡೆಯುವಂತಹ ಡಿಸೆಂಬರ್ ನಡೆದಂಥ ತೇರಂಬಳ್ಳಿ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಅನೇಕರು ಆ, ಸಹಕಾರ ನೀಡಿದ್ದಾರೆ ಮತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಹ ನಡೆದಿದೆ. ಆ, ಎರಡು ಗಂಟೆಗಳ ನಡೆದ ಸುದೀರ್ಘ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಮಟ್ಟದ ಪದಾಧಿಕಾರಿಗಳು ಮತ್ತು ತೇರಂಬಳ್ಳಿ ಗ್ರಾಮದ ಮುಖಂಡರುಗಳು ಸೇರಿದಂತೆ ಕೆಲವರು ಸಹಕಾರ ನೀಡಿದ್ದ ಫಲದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿದೆ ಎಂದು ಅಧ್ಯಕ್ಷರಾದ ಬಿಂದು ಲೋಕೇಶ್ ಮೂಡಲಧ್ವನಿಗೆ ತಿಳಿಸಿದ್ದಾರೆ. ಹಾಗಾದರೆ ಲಿಂಗಾಯತ ಧರ್ಮವನ್ನು ಉಳಿಸುವುದು ಹೇಗೆ, ಬೆಳೆಸುವುದು ಹೇಗೆ ಮತ್ತು ಲಿಂಗಾಯತರು ಹಿಂದೂಗಳ, ಶೂದ್ರರ ಏನು ಎಂಬುದರ ಬಗ್ಗೆ ಒಂದಷ್ಟು ಸಭೆಯಲ್ಲಿ ಆ, ಕ- ಚರ್ಚೆ ನಡೆಯಿತು. ಈ ಸಭೆಯಲ್ಲಿ ಅವರು ವಿವರಣೆಯನ್ನು ನೀಡ್ತಾ ಹೋಗಿದ್ದರು ವಿರೂಪಾಕ್ಷಪ್ಪನವರು. ವಿಷಯಗಳನ್ನು ಮಂಡಿಸುವಂಥವರಿಗೆ, ವಿಷಯಗಳನ್ನು ಕೇಳುವಂಥವರಿಗೆ ಒಂದಷ್ಟು ತಾಳ್ಮೆ ಇರಬೇಕು ಮತ್ತು ಅದನ್ನು ಸಮಯಾವಕಾಶ ಮಾಡಿ ಅದನ್ನು ಸಂಪೂರ್ಣವಾಗಿ ಕೇಳುವಂತಹ ಮನಸ್ಥಿತಿ ಇರಬೇಕೆನ್ನುವುದಕ್ಕೆ ಈ ಸಭೆ ಸಾಕ್ಷಿಯಾಯಿತು. ಎರಡು ಗಂಟೆಗಳ ಕಾಲ ಗ್ರಾಮದ ಮುಖಂಡರುಗಳು ಮತ್ತು ಮಹಿಳೆಯರು, ಮಕ್ಕಳು ಎಲ್ಲ ಸಮಯವನ್ನು ಬದಿಗೊತ್ತಿ ಆ, ಧರ್ಮದ ಪ್ರಚಾರ ಸಂಬಂಧಪಟ್ಟಾಗೆ, ಲಿಂಗಾಯತ ಧರ್ಮದ ಪ್ರಚಾರ ಸಂಬಂಧಪಟ್ಟಾಗೆ ಒಂದಷ್ಟು ವಿಷಯಗಳನ್ನು ಗ್ರಹಿಸುವಲ್ಲಿ ಮತ್ತು ಹೇಳುವಲ್ಲಿ, ಕೇಳುವಲ್ಲಿ ಆ, ವಿಶೇಷ ಸಮಾರಂಭ ನಮ್ಮ ತೇರಂಬಳ್ಳಿ ಗ್ರಾಮದ ಆ, ಮುಖಂಡರುಗಳ ಸಹಕಾರದಿಂದ ಅಂತ ನಮಗೆ ಸ್ಪಷ್ಟವಾಗಿ ಒಂದಷ್ಟು ಗೊತ್ತು ಬಿಂದು ಲೋಕೇಶ್ ಅವರು ಸಹ ತಿಳಿಸಿದರು. ಹಾಗಾಗಿ ಈ ಕಾರ್ಯಕ್ರಮ ಒಂದಷ್ಟು ಯಶಸ್ವಿಯಾಯಿತು. ಹಾಗಾಗಿ ಪ್ರತಿ ತಿಂಗಳು ಕೂಡ ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಒಂದಷ್ಟು ಗ್ರಾಮಗಳಲ್ಲಿ ನಡೀತದೆ ಅನ್ನೋದು ಜಿಲ್ಲಾ ಖಜಾಂಚಿಗಳಾದ ಶಿವಪ್ರಸಾದ್ ಅವರು ಏನು ಹೇಳಿದ್ದಾರೆ ಬನ್ನಿ.
ಒಗ್ಗಟ್ಟಾಗ್ತಿರೋದಕ್ಕೆ ನಮ್ಮ ಕೂಗನ್ನ ಸರ್ಕಾರಕ್ಕೆ ಮುಟ್ಟಿಸಿದ್ರೆ ನಮ್ಗೆ ಅಲ್ಪಸಂಖ್ಯಾತ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ನಿಮ್ಮೆಲ್ಲರ ಒಂದು ಬೆಂಬಲ ಈ ಸಂಸತ್ತಲ್ಲಿ ತೋರಿಸ್ಬೇಕು. ಜೊತೆಗೆ ನೀವೆಲ್ಲರೂ ಇದಕ್ಕೆ ಸುಪ್ರೀಂ ಕೋರ್ಟ್ ಹೋಗ್ಬೇಕು ಅಂದಾಗ ಐನೂರು ರೂಪಾಯಿ ಮೆಂಬರ್ಶಿಪ್ ಕೊಡಬೇಕು. ನಾವೀಗಾಗಲೇ ಚಾಮರಾಜನಗರ ತಾಲೂಕಲ್ಲಿ ಎರಡು ಸಾವಿರದ ನೂರು ಜನಗಳನ್ನ ಮೆಂಬರ್ ಮಾಡ್ತಿದ್ವಿ. ಹಂಗಾಗಿ ನೀವು ಸಹ ಮೆಂಬರ್ಶಿಪ್ ಮಾಡಿಸ್ಬೇಕು. ಸುಪ್ರೀಂ ಕೋರ್ಟ್ ಹೋಗ್ಬೇಕಾದ್ರೆ ಶಿವಾನಂದ ಜಾಮದಾರು ಸಾಕ್ಷಿ ಸಮೇತವಾಗಿ ನಾವು ಹೋಗ್ಬೇಕು ಅಂತೇಳಿ ಲಿಂಗಾಯತರು ಹಿಂದೂಗಳಲ್ಲ ಅಂತ ಒಂದು ಪುಸ್ತಕ ಬರೆದಿದ್ದಾರೆ ಇಂಗ್ಲಿಷಲ್ಲಿ ಸುಪ್ರೀಂ ಕೋರ್ಟ್ ಕೊಡೋದಕ್ಕೆ. ವೀರಶೈವರು ಲಿಂಗಾಯತರು ಒಂದೇನಾ ಬೇರೆನಾ ಅಂತ ಒಂದು ಬುಕ್ ಬರೆದವ್ರೆ. ಹಂಗಾಗಿ ಸುಮಾರು ಹದಿನಾಲ್ಕು ಬುಕ್ಗಳನ್ನ ಈ ರೀತಿ ಬರೆದಿದ್ದಾರೆ. ಇಲ್ಲಿ ನಾನು ಒಂದಷ್ಟು ಪುಸ್ತಕಗಳು ತಂದಿದ್ದೀನಿ. ವೀರಶೈವ ಲಿಂಗಾಯತ ಒಂದೇನಾ ಬೇರೆನಾ ಅಂತ ನೀವು ಕರೆಕ್ಟಾಗಿ ತಿಳ್ಕೋಬೇಕು ಅಂದ್ರೆ ಅದು ಬರೀ ಐವತ್ತು ರೂಪಾಯಿ ಬುಕ್. ಅದನ್ನ ಗೋರು ಚನ್ನಬಸಪ್ಪನವರು ಈ ಕನ್ನಡಕ್ಕೆ ತರ್ಜಮೆ ಮಾಡಿದ್ದಾರೆ. ಇಲ್ಲಿ ನಮ್ಮ ಲಿಂಗಾಯತರು ಹಿಂದೂಗಳಲ್ಲ ಅನ್ನೋದಕ್ಕೂ ಒಂದು ಪುಸ್ತಕ ಮಾಡಿದ್ದಾರೆ. ಅದು ನೂರೈವತ್ತು ರೂಪಾಯಿ ಒಂದು ಬುಕ್. ನಮ್ಮ ಲಿಂಗಾಯತ ಧರ್ಮದ ಚಿಂತಕರವರು ಯಾರೋ ಎಂ ಎಂ ಕಲಬುರ್ಗಿಯವರು. ಅವರನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಗೊತ್ತಿರ್ಬೇಕು ನಿಮ್ಗೆಲ್ಲ, ಪೇಪರ್ ಓದೋರ್ಗೆ ಗೊತ್ತಾಗುತ್ತೆ. ಯಾರು ಹೋಗೋದು ಓದಲ್ವೋ ಅವರು ಏನನ್ನೂ ಗಳಿಸಕ್ಕಾಗಲ್ಲ.
ಭಯವನ್ನ ಮಾತ್ರ ಗಳಿಸ್ಕೊಂಡಿದ್ದಾರೆ ನಮ್ಮವರು. ಯಾರೋ ಲಿಂಗಾಯತರು ಭಯವನ್ನ ಗಳಿಸ್ಕೊಂಡು ಬಸವಣ್ಣವರು ಹೇಳಿರ್ತಕ್ಕಂಥ ಏಕದೋ ದೇವೋಪಾಸನೆಯನ್ನು ಬಿಟ್ಟಿದ್ದೀವಿ. ಎಲ್ಲಾ ದೇವರುಗಳಿಗೂ ಕೈ ಮುಗಿತಾ ಇದ್ದೀವಿ ಅಲ್ವಾ? ಹಾಗಾಗಿ ಇರ್ಲಿ, ಅದೊಂದ್ ಕಡೆ ಇರ್ಲಿ. ಈಗ ನಮ್ಗೆ ಬೇಕಾಗಿರೋದೇನು? ಅಲ್ಪಸಂಖ್ಯಾತ ಸಾಂವಿಧಾನಿಕ ಮಾನ್ಯತೆ. ಹಂಗಾಗಿ ನಾವೆಲ್ಲರೂ ಏನ್ ಬರೆಸ್ಬೇಕು ಹೇಳಿ? ಲಿಂಗಾಯತ ಧರ್ಮ. ಎಲ್ಲರೂ ಹೇಳ್ಬೇಕು ಒಂದ್ಸಾರಿ ಜೋರಾಗಿ. ನಾವೇನ್ ಬರೆಸ್ಬೇಕು? ಲಿಂಗಾಯತ ಧರ್ಮ. ಸೆಕೆಂಡ್ ಕಾಲಮ್ಲಿ ಪಂಗಡದವ್ರು ಪಂಗಡ ಬರ್ಸ್ಕೊಳ್ಳಿ. ಈ ರೀತಿ ಬರ್ಸ್ದಾಗ ಮಾತ್ರ ನಾವು ಕರ್ನಾಟಕದಲ್ಲಿ ಒಂದ್ ಕೋಟಿ ಐವತ್ತು ಲಕ್ಷ ಕಾಣ್ತೀವಿ, ಇಂಡಿಯಾದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ನಾಲ್ಕು ಕೋಟಿ ಕಾಣ್ತೀವಿ. ಆಗ ನಮ್ಗೆ ನಾವು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದಂಗಾಯ್ತದೆ. ಅದಕ್ಕೋಸ್ಕರ ಈ ಜಾಗತಿಕ ಲಿಂಗಾಯತ ಮಹಾಸಭೆ ಎಲ್ಲಾ ಕಡೆನೂ ಪ್ರಚಾರವನ್ನ ಕೈಗೊಳ್ತಾ ಇದೆ. ಇಷ್ಟನ್ನು ಹೇಳಿ, ಈ ತರಬೇತಿ ಹೆಂಗಸರುಗಳಿಗೆ ಜಾಸ್ತಿ ಬೇಕು, ಹೆಂಗಸರ ಗಮನದಲ್ಲಿ ಇರ್ಬೇಕಿದು. ಯಾಕಪ್ಪ ಅಂದ್ರೆ ಲಿಂಗಾಯತ ಧರ್ಮ ಅಂತ ಬರಿಬೇಕು, ನೀ ಈ ತರ ಹೆಂಗ್ಬಿಟ್ಟು ಟಿಕ್ ಮಾಡ್ಕೊಂಡು ಹೋಗ್ಬೇಡ, ಲಿಂಗಾಯತ ಧರ್ಮ ಅಂತ ಬರಿ ಅಂತ ಬರೆಸ್ಬೇಕು. ನಾವು ಎರಡೂ ಕಾರಣದಲ್ಲಿ ಲಿಂಗಾಯತ ಧರ್ಮ ಇದು ನಿಮ್ಮ ನಿಮ್ಮ ಸಂಘ ಸಂಸ್ಥೆಗಳು, ಶ್ರೀಶಕ್ತಿ ಸಂಘಗಳು ಇದೆಲ್ಲ ಪ್ರಚಾರ ಆಗಬೇಕು. ನಮ್ಮ ಗಂಡಸರುಗಳು ಅಷ್ಟೇ, ಅವರವ್ರ ಫ್ರೆಂಡ್ಸ್ ಯೋಚನೆ ಮಾಡ್ಬೇಕು. ನಮ್ಮ ಲಿಂಗಾಯತರು ಯಾರು ಯೋಚನೆ ಮಾಡಲ್ಲ. ಈಗ ಜೈನ ಧರ್ಮ ತಗೊಳ್ಳಿ, ಅದರಲ್ಲೂ ನಾಲ್ಕೈದು ಪಂಗಡಗಳಿವೆ. ಅವ್ರು ಯಾರು ಪೂಜೆ ಮಾಡ್ತಾರೆ? ಜೈನ ಧರ್ಮದ ಒಂದು ದೇವರನ್ನೇ, ಧರ್ಮದ ಗುರುಗಳನ್ನೇ ಪೂಜೆ ಮಾಡ್ತಾರೆ ಅಲ್ವಾ? ಮಹಮ್ಮದ್ ಪೈಗಂಬರ್ ತಗೊಳ್ಳಿ, ಅವರು ಮುಸ್ಲಿಂ ಧರ್ಮದ ಒಂದು ಪ್ರವಾದಿ. ಅವರೇನ್ ಮಾಡ್ತಾರೆ? ಅವರಲ್ಲೂ ಬಸವಣ್ಣವರ ಹೆಸರು ಫಸ್ಟ್ ಕೇಳಲ್ಲ. ಅವ್ರ ಧರ್ಮ ವೈಜ್ಞಾನಿಕವಾದ ಧರ್ಮ. ಬೇರೆ ಬೇರೆಯವರು ವೈಜ್ಞಾನಿಕತೆ ಇಲ್ಲ, ಆದ್ರೆ ನಮ್ಮಲ್ಲಿ ವೈಜ್ಞಾನಿಕತೆ ತುಂಬಿದೆ. ಅದನ್ನ ನಾವು ಕರೆಕ್ಟ್ ಆಗಿ ಬೆಳೆಸ್ಕೋಬೇಕು. ಹಂಗಾಗಿ ಇವತ್ತಿನ ಸಭೆ ಜಾಗೃತಿ ಮೂಡಬೇಕಾದ್ರೆ ಫಸ್ಟ್ ನಾವು ಲಿಂಗಾಯತ ಧರ್ಮ ಅಂತ ಬರೆಸ್ಬೇಕು. ಪಂಗಡಗಳು ಪಂಗಡಗಳನ್ನು ಬರೆಸ್ಬೇಕು. ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಫ್ರೆಂಡ್ಗಳು ಪಂಗಡಗಳಿದ್ರೆ ಅವ್ರಿಗೆ ಹೇಳ್ಕೊಡಿ ಒಂಚೂರು, ನೀನು ಈ ತರ ಬರ್ಸಪ್ಪ, ಟಿಕ್ ಹಾಕ್ಸೋದ್ ಬೇಡ, ಸರಿ ಅಂತ ಟಿಕ್ ಹಾಕ್ಸೋದ್ ಬೇಡ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.